ಯೆಹೋವನು ಜಲಪ್ರಳಯದಲ್ಲಿ ಆಸೀನನಾಗಿದ್ದಾನೆ, ಆತನು ಸದಾಕಾಲವು ಅರಸನಾಗಿ ಕೂತಿರುವನು. ಬುಧವಾರ ಒಂದನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ಧ್ಯಾನಕ್ಕೋಸ್ಕರವಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಶಾಯನ ಪ್ರವಾದನ ಗ್ರಂಥ ನಲವತ್ಮೂರನೇ ಅಧ್ಯಾಯದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಚನಗಳು. ಆ ಯೆಹೋವನು ಹೀಗನ್ನುತ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ. ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆದೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ಈ ಹೊಸ ವರ್ಷಕ್ಕೆ ಹೆಜ್ಜೆ ಇಟ್ಟಂತ ನಮ್ಮೆಲ್ಲರಿಗೂ ದೇವರ ಕೃಪೆ ಅಪಾರವಾಗಿದೆ. ಈ ಹೊಸ ವರ್ಷದ ಎಲ್ಲಾ ದಿನಗಳು ದೇವರು ನಿಮ್ಮೊಂದಿಗೆ ನಡೆಯುವಂಥವನು, ವಾಗ್ದಾನಗಳನ್ನು ನೆರವೇರಿಸುವಂಥವನು, ಅದ್ಭುತಗಳನ್ನು ಮಾಡುವಂಥವನು, ಅನೇಕರ ಮುಂದೆ ನಿಮ್ಮನ್ನು ಮೇಲೆತ್ತಿ ನಿಲ್ಲಿಸುವಂಥವನಾಗಿದ್ದಾನೆ. ಹೊಸ ವರ್ಷದ ಶುಭಾಶಯಗಳು. ದೇವರು ನಿಮ್ಮೊಂದಿಗೆ ಯಾವಾಗಲೂ ಇದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಅರಣ್ಯದಲ್ಲಿ ಮಾರ್ಗವು. ಕರ್ತನಲ್ಲಿ ಪ್ರಿಯರೇ, ಯೆಶಾಯನ ಮೂಲಕವಾಗಿ ದೇವರು ತನ್ನ ಜನರಾದಂಥ ಇಸ್ರಾಯೇಲ್ಯರಿಗೆ, ಯಾಕೋಬ ವಂಶವೇ, ನೀನು ನನ್ನವಳು, ನನ್ನವನು, ನಾನು ಉಂಟು ಮಾಡಿದಂಥವನು, ನಿನ್ನೊಂದಿಗೆ ನಾನಿದ್ದೇನೆ, ಭಯಪಡಬೇಡ ಎಂಬುದಾಗಿ ಭರವಸೆಯ ಮಾತನ್ನು ಹೇಳುತ್ತಾ ದೇವರು ತಾನೇ ಅವರೊಂದಿಗಿದ್ದಾನೆ. ಅವರಿಗೆ ಆದಂಥ ಪರಿಸ್ಥಿತಿಗಳು ಎಂಥದ್ದಾಗಿದ್ದರೂ ದೇವರು ಎಲ್ಲವನ್ನು ಬದಲಾಯಿಸುವಂಥವನಾಗಿದ್ದಾನೆ ಎಂಬುದಾಗಿ ಸ್ಪಷ್ಟವಾಗಿ ದೇವರು ತಾನೇ ಹೇಳುವಂಥವನಾಗಿದ್ದಾನೆ. ಪ್ರತ್ಯೇಕವಾಗಿ ಎರಡು ವಚನಗಳನ್ನು ನಾವು ನೋಡುವಾಗ ಇಸ್ರಾಯೇಲು ಅನುಭವಿಸಿದಂಥ ಕಷ್ಟ, ಕಣ್ಣೀರು, ಗೋಳಾಟ, ಹೋರಾಟ ಇವೆಲ್ಲವುಗಳನ್ನು ದೇವರು ಹೇಳುವಂಥದ್ದು ಮರೆತು ಬಿಡು, ನೆನಪಿಗೆ ತಂದುಕೊಳ್ಳಲೇಬೇಡ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಕಹಿಯಾದಂಥ, ಕಷ್ಟಕರವಾದಂಥ, ದುಃಖಕರವಾದಂಥ ಸಂಗತಿಗಳು ನಿನ್ನ ನೆನಪಿಗೆ ಬರಬಾರದು, ಯಾಕಂದರೆ ನಾನು ನಿನಗೋಸ್ಕರವಾಗಿ ಹೊಸದಾಗಿರುವಂಥದ್ದನ್ನು ಮಾಡುತ್ತಿದ್ದೇನೆ. ಅದ್ಭುತವಾದಂಥ ರೀತಿಯಲ್ಲಿ ಹೊಸ ಕಾರ್ಯ ಈಗಲೇ ಬರುತ್ತಿದೆ, ಅದು ನಡೆಯುವಂಥದ್ದಾಗಿದೆ, ಅದು ನಡೆಯುವಂಥದ್ದು ನಿನಗೆ ಕಾಣುವುದಿಲ್ಲವೋ ಎಂಬುದಾಗಿ ದೇವರು ಹೇಳುತ್ತಾ ಇಲ್ಲಿ ಒಂದು ಮಾತು ಹೇಳುವಂಥದ್ದೇನೆಂದ್ರೆ, ಅಡವಿಯಲ್ಲಿ ಮಾರ್ಗವನ್ನು ಉಂಟು ಮಾಡುವೆನು, ಅರಣ್ಯದಲ್ಲಿ ನದಿಗಳನ್ನು ಹರಿಸುವೆನು. ಅಂದರೆ ಅಸಾಧ್ಯವಾಗಿರ್ತಕ್ಕಂಥದ್ದು ನಿಮಗೋಸ್ಕರವಾಗಿ ಮಾಡುವೆನು. ಇಸ್ರಾಯೇಲರು ತತ್ತರಿಸಿ ಹೋಗಿ ದಾರಿ ಕಾಣದೆ ಹೋಗುವಂತ ಸ್ಥಳ ಹೇಗೆ ಎಂಬುದಾಗಿ ತಿಳಿಯದಂತ ಪರಿಸ್ಥಿತಿಯಲ್ಲಿ ದೇವರು ಹೇಳುವಂಥದ್ದು ಆ ಅರಣ್ಯದಲ್ಲಿ ಮಾರ್ಗ ಮಾಡುತ್ತೇನೆ ಎಂಬುದಾಗಿ, ಅಡವಿಯಲ್ಲಿ ಮಾರ್ಗ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಕಳೆದು ಹೋದಂತ, ಬಿದ್ದು ಹೋದಂತ, ಮುಂದೆ ಹೋಗಲಾರದಂತ ಪರಿಸ್ಥಿತಿಯಲ್ಲಿ ಇರುವಂತವರಿಗೆ ದೇವರು ಕೊಡುವಂತ ಭರವಸೆ ಮಾರ್ಗವನ್ನು ಮಾಡುತ್ತೇನೆ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ದೇವರ ವಾಕ್ಯವು ಸತ್ಯವಾದದ್ದು. ನಮಗೆ ನಡೆದಂತ ಕಳೆದ ವರ್ಷದಲ್ಲಿ ಕಹಿಯಾದಂಥ ಘಟನೆಗಳು, ಅದು ಆರೋಗ್ಯದ ವಿಚಾರವಾಗಿರಬಹುದು, ಸಂಬಂಧಗಳ ವಿಚಾರವಾಗಿರಬಹುದು, ಅಥವಾ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಇರಬಹುದು, ಮತ್ತು ನಮ್ಮ ವಿದ್ಯಾಭ್ಯಾಸದ ಸ್ಥಿತಿ ಇರಬಹುದು. ಏನೆಲ್ಲ ಕಹಿಯಾದಂಥ ಪರಿಸ್ಥಿತಿಗಳು ನಮಗೆ ಬಂದಿದ್ದರೂ ದೇವರ ವಾಕ್ಯದಲ್ಲಿ ದೇವರು ತಾನೇ ಹೇಳುತ್ತಾನೆ, ಅಂಥದ್ದನ್ನು ನೆನಪಿಗೆ ತರುವಂತ ಅಗತ್ಯವೇ ಇಲ್ಲ. ಮತ್ತು ಅದೆಲ್ಲವನ್ನು ಮರೆತು ಬಿಟ್ಟು ದೇವರು ಮುಂದೆ ಮಾಡುವಂತ ಹೊಸ ಕಾರ್ಯವನ್ನು ನಾವು ನಂಬಿಕೆಯಿಂದ, ನಿರೀಕ್ಷೆಯಿಂದ ದೇವರ ಕಾರ್ಯವನ್ನು ಎದುರು ನೋಡೋಣ. ಈಗಲೇ ಅದು ಬರುವಂತದ್ದಾಗಿದೆ, ಬಂದಿದೆ, ನಾವು ಸ್ವೀಕರಿಸೋಣ. ದೇವರು ನಮಗೋಸ್ಕರವಾಗಿ ವಿಶೇಷವಾದಂಥ ಕಾರ್ಯ ಮಾಡುವಂಥವನಾಗಿದ್ದಾನೆ. ಯಾಕಂದ್ರೆ ದೇವರ ವಾಕ್ಯದಲ್ಲಿ ಅದ್ಭುತವಾಗಿ ಹೇಳುವಂಥದ್ದು, ಅರಣ್ಯದಲ್ಲಿ ಮಾರ್ಗವನ್ನು ಮಾಡುತ್ತೇನೆ, ಅಡವಿಯಲ್ಲಿ ನದಿಗಳನ್ನು ಹರಿಸುತ್ತೇನೆ. ಅಂದ್ರೆ ಬೇಕಾದದ್ದೆಲ್ಲವನ್ನು ದೇವರು ಕೊಡುವಂತವನಾಗಿದ್ದಾನೆ. ನಂಬಿಕೆಯಿಂದ ಸ್ವೀಕರಿಸುವನ. ನಾವು ಆತನ ಮಕ್ಕಳು, ಆತನು ನಮ್ಮ ಎಂದಿಗೂ ಕೈ ಬಿಡುವುದಿಲ್ಲ. ಪರಿಸ್ಥಿತಿ ಎಂಥದ್ದು ದಾಟಿ ಬಂದಿದ್ದರೂ ಹೊಸ ಕಾರ್ಯವನ್ನು ನಾವು ಅಪೇಕ್ಷಿಸೋಣ, ನಂಬಿಕೆಯಿಂದ ಅಪೇಕ್ಷಿಸೋಣ. ದೇವರು ಅದ್ಭುತಗಳನ್ನು ಮಾಡುವಂಥವನಾಗಿದ್ದಾನೆ. ಕರ್ತನೇ, ದಯಮಯ ಸ್ವಾಮಿಯ ಕೃಪೆಯಿಂದ ನಮ್ಮನ್ನು ತುಂಬಿಸಿ ಕಳೆದ ವರ್ಷ ನಡೆಸಿದೆ. ಹೊಸ ವರ್ಷಕ್ಕೆ ಹೆಜ್ಜೆ ಇಟ್ಟಾಗ ನಿನ್ನ ಅದ್ಭುತಗಳು ನಾವು ಅನುಭವಿಸ್ತೇವೆ. ನಂಬಿಕೆಯಿಂದ ಇದನ್ನು ಸ್ವೀಕರಿಸ್ತೇವೆ. ನಡೆಸ್ವಾಮಿ, ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.